నామకరణం ఆడబెకు ఆడలేబెకు విజయపూర్ రాయిదాన కే డాక్టర్ బిహారంపेडकर ర నామకరణం ఆడబెకు ఆడలేబెకు జై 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 భీమ్ జై భీమ్ జై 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 భీమ్ జై భీమ్ జై భీమ్ వర్గీ జై జై డాక్టర్ బాబాసాహెబ్ అంబేద్కర్ వర్గీ జై జై డాక్టర్ బాబాసాహెబ్ అంబేద్కర్ వర్గీ జై జై విజయపూర్ వేలు నిల్దాన బాబాసాహెబ్ స్ర ఇడిలేబెకు వికే

ಮಾಲಾಲ್ ನಂಬೋರು ಸಂಸ್ಥಾಪಕ ಅಧ್ಯಕ್ಷರು ಇವರ ವತಿಯಿಂದ ಸನ್ಮಾನ್ಯ ಅಶ್ವಿನಿ ವೈಷ್ಣವ್ ಸಾಹೇಬ್ರು ಸನ್ಮಾನ್ಯ ರೈಲ್ವೆ ಸಚಿವರು ಭಾರತ ಸರ್ಕಾರ ಹೊಸದಿಲ್ಲಿ ಇವರಿಗೆ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ದಂಡಾಧಿಕಾರಿ ವಿಜಯಪುರ ಇವರ ಮುಖಾಂತರ ವಿಷಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನು ವಿಜಯಪುರ ರೈಲ್ವೆ ನಿಲ್ದಾಣಕ್ಕೆ ನಾಮ ಮಾ ನಾಮಕರಣ ಮಾಡುವ ಕುರಿತು ಮಾನ್ಯರೇ ಮೇಲ್ಕಾಣಸಿ ವಿಷಯದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಿಜಯಪುರ ನಗರಕ್ಕೆ ಭೇಟಿ ನೀಡಿ ತಮ್ಮ ಹೆಜ್ಜೆ ಗುರುತು ಬಿಟ್ಟು ಹೋದ ಹಾಗೂ ಸಮಗ್ರ ಹರಿಜನರನ್ನು ಒಂದುಗೂಡಿಸಿ ವಿಜಯಪುರದ ರಾಣಿ ಬಗೀಚಿನಲ್ಲಿ ಹರಿಜನ ಸಮ್ಮೇಳನ ಉದ್ದೇಶಿಸಿ ಮಾತನಾಡಿದ್ದು ಐತಿಹಾಸಿಕ ಹಾಗೂ ರೋಮಾಂಚನಕಾರಿ ಕ್ಷಣವಾಗಿದ್ದು ಇದೇ ಸಂದರ್ಭದಲ್ಲಿ ಪೀಳಿಗೆಯ ಸೋಮನಗೌಡ ಪ್ರಕೀರ್ಗೌಡ ಪಾಟೀಲ್ ಇವರ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಿಜಯಪುರ ನ್ಯಾಯಾಲಯದಲ್ಲಿ ಅವರ ಪರವಾಗಿ ವಾದ ಮಾಡಿ ಅವರಿಗೆ ಆಗಬೇಕಾಗಿದ್ದ ಗಲ್ಲು ಶಿಕ್ಷಣ ತಪ್ಪಿಸಿದ್ದು ಅವರ ಕಾನೂನು ಪಾಂಡಿತ್ಯವನ್ನು ಪ್ರತಿಯೊಬ್ಬರು ಕೂಡ ಮೆಚ್ಚಲೇಬೇಕಾದ ವಿಷಯವಾಗಿದ್ದು ಇಂಥ ಹತ್ತು ಹಲವಾರು ಅತ್ಯಾಸ ಕ್ಷಣಗಳಿಗೆ ವಿಜಯಪುರ ನಗರ ಸಾಕ್ಷಿಯಾಗಿದ್ದು ಇಂಥ ಐತಿಹಾಸಿಕ ಘಟನೆಗಳಿಂದ ತಳಸಮೋದ ಯುವಕರು ರೈಲು ಸಂದೇಹವಿಲ್ಲ ಈ ಎಲ್ಲ ಕಾರಣಗಳಿಂದ ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಬಂದು ಹೋದ ಹೆಜ್ಜೆಗಳ ಸಂವಿಧಾನಿಗೋಸ್ಕರ ವಿಜಯಪುರ ರೈಲ್ವೆ ನಿಲ್ದಾಣಕ್ಕೆ ಮಹಾಮಾನವತಾವಾದಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹೆಸರನ್ನು ನಾಮಕರಣ ಮಾಡಬೇಕೆಂದು ವಿಜಯಪುರ ಜಿಲ್ಲೆಯ ದಲಿತ ಸಮುದಾಯದ ಅಭಿಪ್ರಾಯವಾಗಿದ್ದು ಆದ್ದರಿಂದ ಮಾನ್ಯ ಸಚಿವರು ಈ ವಿಷಯವನ್ನು ಗರಣೆಗೆ ತೆಗೆದುಕೊಂಡು ಐತಿಹಾಸಿಕ ನಗರದ ರೈಲ್ವೆ ನಿಲ್ದಾಣಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರೈಲು ನಿಲ್ದಾಣ ಎಂದು ನಾಮಕರಣ ಮಾಡಲು ಈ ಮೂಲಕ ಕೋರಲಾಗಿದೆ ವಂದನೆಗಳೊಂದಿಗೆ ತಮ್ಮ ವಿಶ್ವಾಸಿ ಆಯುಷ್ಮಾನ್ ಪರಶುರಾಮ್ ಲಂಬು ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ಸದಸ್ಯರು ದಲಿತ ಸಂಘಟನೆ ಮಹಾ ಒಕ್ಕೂಟ ವಿಜಯಪುರ ಇವರಿಗೆ ಈ ದಲಿತ ಸಂಘಟನೆ ಮಹಾ ಒಕ್ಕೂಟ ವಿಜಯಪುರಕ್ಕೆ ಒಂಬತ್ತದ ಒಪ್ಪಿಗೆ ಸೂಚಿಸಿರುವ ಜಿಲ್ಲೆಯ ದಲಿತ ಸಂಘಟನೆಗಳು ಹಾಗೂ ಅಧ್ಯಕ್ಷರು ಭೀಮ್ ಸರ್ಕಾರ ಸಂಘಟನಾ ಸಮಿತಿ ಪರಶುರಾಮ್ ಚಲವಾದಿ ವಿಜಯಪುರ ನಾಗರಿಕ ವೇದಿಕೆ ಮಾದೇವ್ ಕಾಂಬ್ಳೆ ಭಾರತೀಯ ದ್ರಾವಿಡ ಸೇನಾ ಮಲ್ಲು ಜಾಲ್ಗೇರಿ ಜಾಲಗೇರಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬ್ರಿಗೇಡ್ ವೀರೇಶ್ ಆಲಿಕಾರ್ ದಲಿತ ಸಂಘರ ಸಮಿತಿ ಭೀಮಜ್ಯೋತಿ ಗೋಪಿ ಚಲವಾದಿ ಬಹುಜನ ದಲಿತ ಸಂಘರ್ಷ ಸಮಿತಿ ರಾಜಶೇಖರ್ ದಲಿತ ಸಂಘರ್ಷ ಸಮಿತಿ ಭೀಮವಾದ ಮಾರುತಿ ಬುದ್ಯಾಳ ಭೀಮಾರ್ಮಿ ಆರ್ಮಿ ಕರ್ನಾಟಕ ಏಕನಾಶಿ ಮದಿನ್ ಕುಮಾರ್ ಅಂಬೇಡ್ಕರ್ ಶಕ್ತಿ ಸಂಘ ಪರಶುರಾಮ್ ಗರ್ಸಂಗಿ ದಯಾನಂದ ಹಾಲ್ಯಾಳ್ ದಲಿತ ಸೇನೆ ಪರಶುರಾಮ್ ಗರ್ಸಂಗಿ ಭೀಮ ಗರ್ಜನೆ ಸುರೇಶ್ ಸಿಂಘೆ ದಲಿತ ಸಂಘರ್ಷ ಸಮಿತಿ ನಾಗೋರಬಣ ಕಟ್ಟಿಮಣಿ ಕರ್ನಾಟಕ ಭೀಮ ಗರ್ಜನೆ ರಮೇಶ್ ಬೋರ್ಗಿ ಹಾಗೂ ಇನ್ನಿತರ ಸಂಘಟನೆಗಳು ಇದ್ದಾವೆ ಒಂದು ಕೆಲವೊಂದು ಅನಿವಾರ್ಯ ಕಾರಣದ ಅವರು ಹೆಸರನ್ನು ತೆಗೆದುಕೊಳ್ಳಲು ಸ್ವಲ್ಪ ವಿಳಂಬವಾಗಿದೆ ದಯವಿಟ್ಟು ಕ್ಷಮಿಸಿ ಈ ಎಲ್ಲ ಮುಖಾಂತರ ನಾವು ಸನ್ಮಾನ್ಯ ಸಚಿವರಿಗೆ ಹಾಗೂ ಸನ್ಮಾನ್ಯ ವಿ ಸೋಮಣ್ಣ ಅವರು ರಾಜ್ಯ ರೈಲ್ವೆ ಸಚಿವರು ಭಾರತ ಸರ್ಕಾರ ಸನ್ಮಾನ್ಯ ರಮೇಶ್ ಜಿಗ್ಜಿಂಗಿ ಅವರು ಸಂಸದ ವಿಜಯಪುರ ಜಿಲ್ಲೆ ಸನ್ಮಾನ್ಯ ಎಂ ಬಿ ಪಾಳಿ ಸಾಹೇಬ್ ಅವರು ವಿಜಯಪುರ ಜಿಲ್ಲಾ ಉಸ್ತುವಾರಿ ಸಚಿವರು ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆ ಸಚಿವರು ಕರ್ನಾಟಕ ಸರ್ಕಾರ ಸನ್ಮಾನ್ಯ ಬಸವನಗೌಡ ಆರ್ ಪಾಟೀಲ್ ನಗರ ಶಾಸಕರು ವಿಜಯಪುರ್ ಇವರಿಗೆ ಜಿಲ್ಲಾಧಿಕಾರಿ ಮುಖಾಂತರ ನಾವು ಮನವಿಯನ್ನು ಸಲ್ಲಿಸುತ್ತಿದ್ದೇವೆ ಜೈ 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 ವಿಜಯಪುರ್ ಇವರ ಸಂಸ್ಥಾಪಕ ಅಧ್ಯಕ್ಷರಂತ ಆಯುಷ್ಮಾನ್ ಪರಶುರಾಮ್ ಲಂಬೋ ನೇತೃತ್ವದಲ್ಲಿ ಇವತ್ತಿನ ದಿನ ಇಡೀ ಅಖಿಲ ವಿಜಯಪುರ ಜಿಲ್ಲೆಯ ಎಲ್ಲ ದಲಿತ ಸಂಘಟನೆಗಳ ಪರವಾಗಿ ಅವರ ಅಧ್ಯಕ್ಷರ ಹಾಗೂ ಪದಾಧಿಕಾರಿಗಳ ಪರವಾಗಿ ಅವರಿಗೆ ಒಮ್ಮತದ ಮೇರೆಗೆ ನಾವು ಒಪ್ಪಿಗೆ ಕೊಟ್ಟು ಇವತ್ತಿನ ದಿನ ಬಾಬಾ ಸಾಹೇಬರು ವಿಜಯಪುರ ನಗರಕ್ಕೆ ಅವರು ತಮ್ಮ ಕಾಲು ಹೆಜ್ಜೆ ಗುರುತನ್ನು ಇಟ್ಟಿದ ಎಂಬತ್ತೈದನೇ ಸವಿ ಸವಿನೆನಪಿಗಾಗಿ ನಾವು ಕೇಂದ್ರ ಸರ್ಕಾರದ ರೈಲ್ವೆ ಸಚಿವರಿಗೆ ನಾವು ವಿಜಯಪುರ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಮಹಾ ಒಕ್ಕೂಟದ ಅಧ್ಯಕ್ಷರ ಮುಖಾಂತರ ಕೇಳಿಕೊಳ್ಳೋದು ವಿಜಯಪುರ ರೈಲ್ವೆ ನಿಲ್ದಾಣಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಂತ ನಾಮಕರಣ ಮಾಡಬೇಕೆಂದು ಒತ್ತಾಯಿಸುವ ಮುಖಾಂತರ ಈ ನಾವು ಒಂದು ಮನವಿ ಪತ್ರವನ್ನು ಕೊಡುತ್ತಿದ್ದೇವೆ ಕ್ರಾಧಿಕಾರಿ ಜೈ ಭೀಮ್ ಇವತ್ತು ಮನವಿ ಕೊಡೋ ಉದ್ದೇಶ ಏನಪ್ಪತ್ತಂದ್ರೆ ಹತ್ತೊಂಬತ್ತು ನೂರ ಮೂವ ಮೂವತ್ತೊಂಬತ್ತರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿಜಯಪುರ ಜಿಲ್ಲೆಗೆ ಬಂದಿದ್ರು ಆದ ಕಾರಣ ರೈಲ್ವೆ ಸ್ಟೇಷನ್ಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತ ಒಂದು ಹೆಸರು ನಡೀಬೇಕಂದು ದಲಿತ ಸಂಘಟನೆ ಮಾ ಒಕ್ಕೂಟ ಆಯುಷ್ಮಾನ್ ಪರ್ಶುಮನ್ನ ಅನ್ನ ಅಣ್ಣಾಜಿ ಲಂಬೂ ಮಾರ್ಗದರ್ಶಕ ಮಾರ್ಗದರ್ಶನದಲ್ಲಿ ಎಲ್ಲ ಸಂಘಟನೆ ಹೂಡ್ಸಿಂದ ಡಿ ಸಿ ಅವರಿಗೆ ಮನವಿ ಮಾಡ್ತಾ ಇದ್ದೇವೆ ಅತಿ ಶೀಘ್ರದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಹೆಸರನ್ನು ಇಡಬೇಕಂತಂದು ಒಂದು ಒತ್ತಾಯ ಮಾಡ್ತೀನಿ ಪರಶುರಾಮ್ ಚಲವಾಜಿ ಭೀಮ್ ಸರ್ಕಾರ ಸಂಘಟನಾ ಸಂಸ್ಥಾಪಕರು ವಿಜಯಪುರ ದಲಿತ ಸಂಘಟನೆಗಳ ಮಹಾ ಒಕ್ಕೂಟ ವಿಜಯಪುರ್ ಹಾಗೂ ವಿವಿಧ ದಲಿತ ಪರ ಸಂಘಟನೆಗಳ ಎಲ್ಲರ ಸಹಭಾಗಿತ್ವದಲ್ಲಿ ಇವತ್ತು ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ವಿಜಯಪುರ ಜಿಲ್ಲೆಗೆ ವಿಜಯಪುರ ನೆಲದಲ್ಲಿ ಕಾಲಿಟ್ಟಿರ್ತಕ್ಕಂಥ ಎಂಬತ್ತೈದು ವರ್ಷಗಳ ಸವಿನೆನಪಿಗಾಗಿ ಎಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೆಸರನ್ನು ವಿಜಯಪುರ ರೈಲು ನಿಲ್ದಾಣಕ್ಕೆ ಇಡಬೇಕಂತ ಹೇಳಿ ಈ ಮೂಲಕ ನಾವು ಜಿಲ್ಲಾಧಿಕಾರಿಗಳ ಮುಖಾಂತರವಾಗಿ ಮಾನ್ಯ ರೈಲ್ವೆ ಸಚಿವರರಿಗೆ ಮನವಿ ಸಲ್ಲಿಸಲು ಇವತ್ತು ನಾವೆಲ್ಲ ಸೇರಿದ್ದೀವಿ ಸುಮಾರು ವರ್ಷಗಳವರೆಗೆ ನಾವು ಇವತ್ತು ಬಾಬಾ ಸಾಹೇಬ್ರ ನೆನೆಸ್ಕೊಳ್ಳೋದಕ್ಕೆ ಭಾಳಷ್ಟು ಕಾರಣಗಳಿದ್ದಾವೆ ಈ ನೆಲದಲ್ಲಿ ಒಂದು ಕೇಸಿನ ವಿಚಾರವಾಗಿ ಹತ್ತೊಂಬತ್ತು ನೂರ ಮೂವತ್ತೆರಡರಲ್ಲಿ ಇವತ್ತು ಬಿಜಾಪುರ ಜಿಲ್ಲೆಗೆ ಆಗಮಿಸಿರ್ತಕ್ಕಂಥ ಬಾಬಾ ಸಾಹೇಬರು ಕಂಡೀಷನನ್ನು ಹಾಕ್ತಾರೆ ನಾನು ಬಿಜಾಪುರ ಜಿಲ್ಲೆಗೆ ಆಗಸ್ಬೇಕಾದಾಗ ನನ್ನ ಜನರ ಜೊತೆ ನನಗೆ ಸಂವಾದ ಏರ್ಪಡಿಸಬೇಕು ಆಗ ಆ ಕಾರಣಕ್ಕಾಗಿ ನಾನು ನಿಮ್ಮ ಜೊತೆಗೆ ಇಲ್ಲಿ ಬರ್ತೀನಿ ಅಂತ ಹೇಳಿದಕ್ಕೆ ಅವರೆಲ್ಲ ಒಪ್ಕೊಂಡು ಅವತ್ತು ಬಾಬಾ ಸಾಹೇಬ್ರ ಕೋರ್ಟ್ನ ಕೇಸ್ ಮುಗಿಸ್ಕೊಂಡ ನಂತರ ನಮ್ಮ ವಿಜಯಪುರ ನಗರದ ರಾಣಿ ಬಗೀಚದಲ್ಲಿ ಜನರನ್ನು ಭೇಟಿ ಮಾಡ್ತಾರೆ ಜನರ ಜೊತೆ ಸಂವಾದವನ್ನು ಮಾಡ್ತಾರೆ ಆ ಸವಿ ನೆನಪು ಇವತ್ತಿಗೂ ಕೂಡ ನಮ್ಮ ಈ ನೆಲದಲ್ಲಿ ಆ ಮಹಾನ್ ಚೇತನ ಇವತ್ತು ಕಾಲಿಟ್ಟಿರೋದು ನಮ್ಮೆಲ್ಲರಿಗೂ ಕೂಡ ದೊಡ್ಡ ಅದು ನಮ್ಮ ಭಾಗ್ಯ ಅನ್ಕೋತೀವಿ ಹಾಗಾಗಿ ಇಡೀ ವಿಜಯಪುರ ಜಿಲ್ಲೆ ದಲಿತ ಪರ ಸಂಘಟನೆಗಳು ಹಾಗೂ ವಿವಿಧ ಪ್ರಗತಿಪರ ಸಂಘಟನೆ ಪರವಾಗಿ ಮಾನ್ಯ ಸಚಿವರಲ್ಲಿ ನಾವು ವಿನಂತಿಯನ್ನು ಮಾಡ್ಕೊಳ್ತೀವಿ ವಿಜಯಪುರ ಜಿಲ್ಲೆಗೆ ನೂತನವಾಗಿ ಏನಿವತ್ತು ರೈಲು ನಿಲ್ದಾಣವನ್ನು ನಿರ್ಮಾಣ ಮಾಡಿದರೆ ಆ ರೈಲು ನಿಲ್ದಾಣಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹೆಸರನ್ನು ಇಟ್ಟು ನಮ್ಮ ಇಡೀ ಜನತೆಗೆ ನಮಗೆ ಖುಷಿಯಾಗುವಂಥ ವಿಚಾರ ಹಾಗಾಗಿ ಅದನ್ನು ಕೂಡಲೇ ಆಗ್ರಹ ಇಡಬೇಕಂತ ಹೇಳೋ ಈ ಮೂಲಕ ದಲಿತ ಪರ ಸಂಘಟನೆಗಳ ಪರವಾಗಿ ನಾವು ಆಗ್ರಹಿಸ್ತಾ ಇದ್ದೀವಿ ಚನ್ನು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ವಿಜಯಪುರ